ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಳ್ಳಕೆರೆ ತಾಲೂಕಿನ ಸೂರನಹಳ್ಳಿ ಗ್ರಾಮದಲ್ಲಿ ನಡೆದ ಮುಸ್ಲಿಂ ಜಾಮಿಯಾ ಮಸೀದಿಯ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್, ಮುಸ್ಲಿಂ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಜನಾಬ್ ಎಂ ರಶೀದ್ ಸಾಬ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಕಾಶ್ ಮೂರ್ತಿ, ಮುಖಂಡರಾದ ಚನ್ನಕೇಶವ, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ಕ್ಷೇತ್ರದಲ್ಲಿ ಎಲ್ಲಿ ಇಲ್ಲ ಸಾಮರಸ್ಯ ಗ್ರಾಮ ಅಂತ ಹಾಕಿರ್ತಕ್ಕಂಥದ್ದು ಸೂರ್ನಹಳ್ಳಿ ಗ್ರಾಮ. ಹೊಸ ಅಂತ ಒಂದು ಸಾಮರಸ್ಯ ಒಂದು ಗ್ರಾಮ ಅಂತ ಹೇಳಿ ಹೆಸರನ್ನ ಹೊಂದಿರತಕ್ಕಂಥ ಈ ಒಂದು ಸೂರ್ನಹಳ್ಳಿ ಗ್ರಾಮದಲ್ಲಿ ಇವತ್ತು ಮುಸ್ಲಿಂ ಜನಾಂಗಕ್ಕೋಸ್ಕರ ಎಲ್ಲ ಜನಾಂಗದವರು ಸಹಕರಿಸಿ, ವಿಶೇಷವಾಗಿ ನಮ್ಮ ಶ್ರೀನಿವಾಸ್ ಅವರ ಬಹಳ ಮುಖಂಡತ್ವ ವಹಿಸಿದಾರೆ ಅಂತ ಹೇಳಿ ಎಲ್ಲರ ಮಾತುಗಳಲ್ಲಿ ಈಗಾಗಲೇ ಬರ್ತಾ ಇದೆ. ಒಟ್ಟಾರೆಯಾಗಿ ಇದನ್ನ ಸುಮಾರು 48 ಲಕ್ಷ, ಅದು ನಮಗೆ ಯಾವುದೇ ಅನುದಾನ ಕೇಳಿಲ್ಲ ಅವರು. ಅವ್ರ ಧರ್ಮದವ್ರನ್ನ ಸೇರಿಸಿ ಬೇರೆ ಬೇರೆ ಎಲ್ಲ ಸೇರಿ ಇದನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನ ಈಗ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇವತ್ತು ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಮುಸ್ಲಿಂ ಜನಾಂಗದವರು ಮೊದಲುಗೊಂಡು ಎಲ್ಲ ಈ ಗ್ರಾಮಕ್ಕೆ, ಯಾಕಂದ್ರೆ ಯಾವತ್ತೂ ಕೂಡ ಸಾಮರಸ್ಯ ಅನ್ನೋದು ಬಹಳಷ್ಟು ಮುಖ್ಯ. ಇಂಥ ಒಂದು ರಾಜಕೀಯ ವ್ಯವಸ್ಥೆನಲ್ಲಿ, ಜಾತಿ ವ್ಯವಸ್ಥೆನಲ್ಲಿ ನಾವೆಲ್ಲನೂ ಮೀರಿ ಆ ಸಾಮರಸ್ಯ ಅನ್ನೋ ಒಂದು ಶಬ್ದ ಏನಿದೆ ಅದಕ್ಕೆ ಬಹಳಷ್ಟು ನಾವು ಪೂರಕವಾಗಿ ನಾವು ಜೀವನ ಮಾಡಬೇಕಾಗ್ತದೆ. ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ನಾವೇನಾದ್ರೂ ಕಾಣ್ಬೋದು. ಪಟ್ಟಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಅಂತ ಒಂದು ಸಾಮರಸ್ಯ ಒಂದು ಸ್ವಲ್ಪ ಕಡಿಮೆ, ಬೇರೆ ಬೇರೆ ರೀತಿಯಲ್ಲಿ ಇರಲ್ಲ. ಯಾಕಂದ್ರೆ ಈಗಾಗಲೇ ನಮ್ಮೂರಲ್ಲಿ ಕೂಡ ಕಡಬನಕಟ್ಟೆನಲ್ಲಿ ಬೇರೆ ಬೇರೆ ಜಾತಿಯವರೆಲ್ಲ ಇದ್ರು ಕೂಡ ನೀವೇನ್ ಮಾತಾಡ್ತೀರಿ ಈಗ ಮಾತಾಡೋಂಥ ಸಂದರ್ಭದಲ್ಲಿ ಶ್ರೀನಿವಾಸ್ ಸರ್ಗೆ ನಮ್ಮ ಮಾಮನ ಅಳಿಯನ ಹೇಳ್ದಲ್ಲಪ್ಪ, ಈ ಮಾಮನ ಓಕೆ.
ನಾನು ಮಾವ, ಅವ್ರು ಅಳಿಯ.
ಒಟ್ಟು ಜಾತಿ ಯಾವುದೇ ಇದ್ರೂ ಕೂಡ ಮಾವ, ಅಳಿಯ, ಅಣ್ಣ, ತಮ್ಮ ಅಂತ ಒಂದು ಬಾಂಧವ್ಯ ಅಲ್ಲಿ ಮಾತಲ್ಲೂ ಕೂಡ ಬರ್ತದೆ. ಮಾನವೀಯ ಒಂದು ಲಕ್ಷಣಗಳು ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ಬೋದು. ಇವತ್ತು ಅದಕ್ಕೆ ಸಾಕ್ಷಿ ಈ ಒಂದು ಜಾಮಿಯಾ ಮಸೀದಿ. ಖಂಡಿತವಾಗ್ಲೂ ಎಲ್ಲ ನಮ್ಮ ಮಾನವ ಕುಲದಲ್ಲಿ ಯಾವುದೇ ಧರ್ಮಗಳನ್ನ, ಯಾವುದೇ ಧರ್ಮ ತಗೊಳ್ಳಿ ನೀವು, ಇಸ್ಲಾಂ ಧರ್ಮ ತಗೊಳ್ಳಿ, ಹಿಂದೂ ಧರ್ಮ ತಗೊಳ್ಳಿ, ಬೈಬಲ್ ತಗೊಳ್ಳಿ, ಸಿಖ್ ಧರ್ಮ ತಗೊಳ್ಳಿ, ಜೈನ್ ಧರ್ಮ ತಗೊಳ್ಳಿ, ಯಾವೆಲ್ಲ ಧರ್ಮಗಳಿದ್ದಾವೆ ಅವೆಲ್ಲ ಧರ್ಮದಲ್ಲಿ ಹೇಳ್ತಕ್ಕಂಥವ್ರು ಮಹಾತ್ಮರು ಎಲ್ಲರೂ ಕೂಡ ಒಂದಾಗಿ ಬಾಳ್ಬೇಕು, ಸಹಬಾಳ್ವೆ.